Hello, hi friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬರ್ರಿ, ಇವತ್ತು ನಾ ಮಾಡ್ತಾ ಇರೋ ರೆಸಿಪಿ ಕ್ಯಾಬೇಜ್ ಪಲ್ಯ ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಬನ್ನಿ ನೋಡ್ಕೊಂಬರೋಣ. ಈ ಥರ ಮಾಡೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಒಂದು ಚಪಾತಿ ತಿನ್ನೋರು ನಾಲ್ಕು ಚಪಾತಿನಾದರೂ ಖಾಲಿ ಮಾಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ, ಗೊತ್ತಾಕೈತಿ. ಬರ್ರಿ, ಈಗ ನಾನು ಕ್ಯಾಬೇಜ್ ಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಅದಕ್ಕೆ ನಾನು ಸ್ವಲ್ಪ ಬ್ಯಾಳೆ ಕೂಡ ಮಿಕ್ಸ್ ಮಾಡ್ಕೊತೀನಿ ರೀ. ಈ ಥರ ಹಾಕೋದ್ರಿಂದ ಕ್ಯಾಬೇಜ್ ಪಲ್ಯ ಟೇಸ್ಟೂ ಚಲೋ ಇರುತ್ತೆ ರೀ. ಹಂಗಾಗಿ ನಾನು ಅದಕ್ಕೆ ಸ್ವಲ್ಪ ಬ್ಯಾಳೆ ಕೂಡ ಸೇರಿಸ್ಕೊತೀನಿ ರೀ. ಎರಡು ನಾನು ಬ್ಯಾಳಿನಾರು ನೆನೆಯಾಕಿಲ್ಲ ರೀ, ಹಂಗೆ ಡೈರೆಕ್ಟ್ ತೊಳೆದು ಅದಕ್ಕೆ ಹಾಕ್ತೀನಿ ರೀ. ಈಗ ನಾನು ಸ್ವಲ್ಪ ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ಯಾಕಂದ್ರೆ ಆ ಬ್ಯಾಳೆ ಮೇಲೆ ಇರುತ್ತಲ್ಲ ರೀ, ಹಿಂಗಾಗಿ ಒಂದೇ ತವಲ್ಲೇ ಬ್ಯಾಳೆ ಒಂದೇ ಕುದ್ದು ಬಿಡುತ್ತೆ ರೀ. ಈ ಥರ ಮಿಕ್ಸ್ ಮಾಡೋದ್ರಿಂದ ನೀಟಾಗಿ ಬೇಯ್ತೈತೆ ರೀ ಅದು. ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾನು 2 ಸೀಟಿನ ಹೊಡೆಸ್ತೀನಿ ರೀ. ಅಂದ್ರೆ ಅತಿ ಮೆತ್ತಗನೂ ಅಲ್ಲ, ಅತಿ ಬಿರುಸುನೂ ಅಲ್ಲ, ಮೀಡಿಯಮ್ದಾಗ ಕುದಿತೈತೆ ರೀ ಅದು. ಹಂಗಾಗಿ ನಾನು 2 ಸೀಟಿನ ಹೊಡೆಸ್ಕೊತೀನಿ ರೀ. ಈಗ ನೋಡಿರಿ, ನೀರು ಹಾಕಿದ್ದೀನಿ ರೀ ನಾನು. ಅದಕ್ಕೆ ಮೇಲೆ ಮುಚ್ಚುಳ ಮುಚ್ಚಿ ನಾನು ಗ್ಯಾಸ್ ಮೇಲೆ ಇಡ್ತೀನಿ ರೀ. ಈ ಥರ ಪಲ್ಯ ಮಾಡೋದ್ರಿಂದ ಡಿಫ್ರೆಂಟೂ ಅನ್ಸುತ್ತೆ ರೀ, ಮತ್ತು ತಿನ್ನಕ್ಕೆ ರುಚಿಯಾಗಿಯೂ ಇರುತ್ತೆ ರೀ. ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನ್ಯಾಗಂತೂ ನಾ ಈ ಥರ ಪಲ್ಯ ಮಾಡಿದಾಗ ಪೂರ್ತಿ ಪ್ಲೇಟು ಖಾಲಿ ಮಾಡಿಸ್ತಾರೆ ಮಾಡ್ತಾರೆ ರೀ, ಏಟು ಉಳಿಸ್ದಂಗೆ ಅಷ್ಟು ರುಚಿಯಾಗಿರ್ತೈತೆ ರೀ. ಬರ್ರಿ, ಈಗ ನಾನು ಗ್ಯಾಸ್ ಮೇಲೆ ಇಟ್ಕೊಂಡೇನಿ ರೀ. 2 ಸೀಟಿ ಮಾತ್ರ ಹೊಡೆಸ್ತೀನಿ ರೀ, ಹೆಚ್ಚಿಗೆನೂ ಹೊಡೆಸ್ಬಾರ್ದು, 2 ಸೀಟಿ ಮಾತ್ರ ಹೊಡೆಸ್ಬೇಕು ರೀ. ಈಗ ನೋಡಿರಿ, ನಾನು ಹವಾ ಹೋಗಾಕ ಸ್ವಲ್ಪ ಅದು ಗ್ಯಾಸ್ ಎಲ್ಲ ಇರ್ತಲ್ಲ ರೀ, ಹೋಗಲಿ ಅಂತೇಳಿ ನಾನು ಒಂದು 5 ನಿಮಿಷ ಬಿಟ್ಟಿದ್ದೀನಿ ರೀ. ಈಗ 5 ನಿಮಿಷ ಬಿಟ್ಟು ನಾನು ಮುಚ್ಚಳ ತೆಗ್ದೀನಿ ರೀ. ನೋಡಿರಿ, ಈ ಥರ ಬೆಂದೈತೆ ರೀ. ಅತಿ ಮೆತ್ತಗನೂ ಅಲ್ಲ, ಅತಿ ಬಿರುಸುನೂ ಅಲ್ಲ, ಮೀಡಿಯಮ್ದಾಗ ಬೆಂದೈತೆ ರೀ. ಈಗ ನೋಡಿರಿ, ನಾನು ಒಂದು ಈ ಸಾನ್ಗಿಗೆ ಹಾಕ್ಕೊಂಡು ಪೂರ್ಣ ನೀರು ಬಸಿತೀನಿ ರೀ. ಯಾಕಂದ್ರೆ ನೀರು ಎಷ್ಟು ಉಳಿಬಾರ್ದು ರೀ ಅದು. ಹಂಗಾಗಿ ನಾನು ಈ ಜರಡಿಗೆ ಹಾಕ್ಕೊಂಡು ಪೂರ ನೀರು ಇಳಿಯೋವರೆಗೂ ನಾನು ಬಿಡ್ತೀನಿ ರೀ. ಎಷ್ಟು ನೀರು ಉಳಿಬಾರ್ದು ರೀ. ಈ ಥರ ನೀಟಾಗಿ ನೀರೆಲ್ಲ ಖಾಲಿ ಮಾಡ್ಕೋಬೇಕು ರೀ. ಪೂರ್ಣ ನೀರು ಖಾಲಿ ಆದಮೇಲೆ ನಾವು ಒಗ್ಗರಣೆ ಹಾಕ್ಕೊಳಕ್ಕೆ ಬರುತ್ತೆ ರೀ. ಈಗ ನೋಡಿರಿ, ಈ ನೀರು ವೇಸ್ಟು ಆಗಂಗಿಲ್ಲ ರೀ. ಯಾಕಂದ್ರೆ ನಾವು ಸಾಂಬಾರು ಮಾಡಿದ್ರೆ ಅದ್ರೊಳಗೆ ಮಿಕ್ಸ್ ಮಾಡ್ಕೋಬೋದು ರೀ. ಈಗ ನೋಡಿರಿ, ನಾನು ಇದನ್ನು ಕರೆಕ್ಟಾಗಿ ನೀರೆಲ್ಲ ಇಳ್ದೈತ್ರಿ. ಈಗ ಒಗ್ಗರಣೆ ಹಾಕ್ಕೋಬೇಕ್ರಿ. ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ನಾನು ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ನಾನು ಕೊಬ್ಬರಿನ ತುರಿದು ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಕೊಬ್ಬರಿನ ತುರಿದು ಹಾಕೋದ್ರಿಂದ ರುಚಿ ಹೆಚ್ಚು ಕೊಡ್ತೈತ್ರಿ. ಈಗ ನೋಡಿರಿ, ನಾನು ಎಣ್ಣೆನ ಕಾಯಕ್ಕಿಟ್ಟೇನಿ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಕಾದ್ಮೇಲೆ ನಾನು ಜೀರಿಗೆ ಸಾಸ್ವೆನ ಹಾಕ್ಕೊಳ್ತೀನಿ ರೀ. ಈ ಥರ ಜೀರಿಗೆ ಸಾಸ್ವೆ ಹಾಕ್ಕೊಂಡ್ಮೇಲೆ ಅದು ಚಟಾಪಟ ಅಂದಮೇಲೆ ನಾನು ಹಸಿಮೆಣ್ಸಿನ್ಕಾಯಿನ ಹಾಕ್ಕೋತೀನಿ ರೀ. ಹಂಗೆ ನಾನು ಸ್ವಲ್ಪ ಕರಿಬೇವು ಹಾಕ್ಕೊಳ್ತೀನಿ ರೀ. ಇದನ್ನು ಒಂದು ಸಲ ನಾವು ತಿರುವ್ಯಾಡಿ ಭಾಳತ್ತೇನು ಫ್ರೈ ಆಗೋದು ಬೇಕಾಗಿಲ್ಲ ರೀ, ಒಂದು 2 ನಿಮಿಷ ಫ್ರೈ ಆದ್ರೆ ಸಾಕು ರೀ. ಈಗ ನೋಡಿರಿ, ನಾನು ಇದಕ್ಕೆ ಉಳ್ಳಾಗಡ್ಡಿ ಕೂಡ ಈಗ ಸೇರಿಸ್ಕೊಳ್ತೀನಿ ರೀ. ಇದನ್ನು ಭಾಳತ್ತೇನು ನಾವು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ ರೀ, 2 ನಿಮಿಷ ಫ್ರೈ ಆದ್ರೆ ಸಾಕು ರೀ. ಈಗ ನೋಡಿರಿ, ನೀಟಾಗಿ ನಾನು ಫ್ರೈ ಮಾಡ್ಕೊಳತ್ತೀನಿ ರೀ. ಈ ಥರ ಪಲ್ಯ ರುಚಿ ಭಾಳ ಆಕೈತ್ರಿ. ರೊಟ್ಟಿ ಒಳಗೆ ತಿನ್ಬೋದು, ಚಪಾತಿ ಒಳಗೆ, ನಾವು ಬೇಕಂದ್ರೆ ಅನ್ನದ ಜೊತೆಗೂ ತಿನ್ಬೋದು ರೀ, ಅಷ್ಟು ರುಚಿಯಾಗಿರ್ತೈತ್ರಿ. ಈಗ ನೋಡಿರಿ, ನಾನು ಅದನ್ನು ಏನು ನೀರು ಬಸ್ದೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಲ್ರಿ, ಅದನ್ನು ಇದ್ರೊಳಗೆ ಸೇರಿಸ್ಕೊತೀನಿ ರೀ. ಈ ಥರ ಇದನ್ನು ಪೂರ್ಣ ಅದ್ರೊಳಗೆ ಹಾಕ್ಕೊಳ್ಬೇಕ್ರಿ. ನೀರು ಮಾತ್ರ ಎಷ್ಟು ಇರಬಾರ್ದು ರೀ, ನೆನಪಿರಲಿ. ಯಾಕಂದ್ರೆ ನೀರು ಬಿಟ್ಟಂದ್ರೆ ಆ ಪಲ್ಯ ಟೇಸ್ಟು ಕಡಿಮೆ ಆಕ್ಕೈತ್ರಿ. ಹಂಗಾಗಿ ನೀರು ಮಾತ್ರ ಎಷ್ಟು ಇರಬಾರ್ದು ರೀ. ಈಗ ನೋಡಿರಿ, ಕರೆಕ್ಟಾಗಿ ನಾನು ಉಪ್ಪು ಅದು ಹಾಕೋಕ್ಕಿಂತ ಮುಂಚೆನ ಒಂದು ಸಲ ನಾನು ಎಣ್ಣೆಯಾಗ ಅದನ್ನು ಫ್ರೈ ಮಾಡ್ಕೋತೀನಿ ರೀ. ನಾನೇನು ಇದು ಬ್ಯಾಳೆ ಕ್ಯಾಬೇಜು ಕುದಿಸಿಟ್ಟಿದ್ನಲ್ರಿ, ಅದನ್ನು ನಾನು ಎಣ್ಣೆಯಾಗ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋತೀನಿ ರೀ. ಯಾಕೆ ಈಗೇನು ಹಾಕಿಲ್ಲ ರೀ ನಾನಿನ್ನೂ. ಇದನ್ನು ಕರೆಕ್ಟಾಗಿ ನಾನು ಒಂದು 2ರಿಂದ 3-4 ಸುತ್ತು ನಾನು ಒಳಸಾಡ್ಕೊತೀನಿ ರೀ. ಅಂದ್ರೆ ಪೂರ ಎಣ್ಣೆಯಾಗ ಅದು ಫ್ರೈ ಆದಂಗೆ ಆಗತ್ತೆ ರೀ. ಈಗ ನೋಡಿರಿ, ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಉಪ್ಪು ನೋಡಿ ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಹಾಕ್ಕೋಬೇಕ್ರಿ. ನಾನು ಸ್ವಲ್ಪ ಗರಂ ಮಸಾಲ ಕೂಡ ಹಾಕ್ಕೊಳ್ತೀನಿ ರೀ. ಸ್ವಲ್ಪ ನಾನು ಧನ್ಯಾನು ಹಾಕ್ಕೊಳ್ತೀನಿ ರೀ. ಸ್ವಲ್ಪ ಜೀರಿಗೆ ಪೌಡ್ರು ಸ್ವಲ್ಪ ಹಾಕ್ಕೊಳ್ತೀನಿ ರೀ. ಇವು ಮೂರು ಹಾಕ್ಕೊಂಡು ನಾನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಅದು ಮಸಾಲೆ ಎಲ್ಲದ್ರೊಳಗೂ ಕರೆಕ್ಟಾಗಿ ಮಿಕ್ಸ್ ಆಗ್ಬೇಕು ರೀ. ಆ ಥರ ನಾವು ಚಮಚೆಲೇನ ತಿರ್ಕೋಬೇಕಾಗತ್ತೆ ರೀ. ಈ ಥರ ನೀಟಾಗಿ ಎಲ್ಲದ್ರೊಳಗೂ ಮಿಕ್ಸ್ ಆಗ್ಬೇಕು ರೀ. ಅದು ನೀಟಾಗಿ ಮಿಕ್ಸ್ ಆದಮೇಲೆ ನಾನು ಕೊಬ್ಬರಿ ಪುಡಿನ ಹಾಕ್ಕೊಳ್ತೀನಿ ರೀ. ಅಲ್ಲಿ ತನಕ ನಾನು ಕೊಬ್ಬರಿ ಪುಡಿನ ಹಾಕ್ಕೊಳ್ಳೋದಿಲ್ಲ ರೀ. ಕರೆಕ್ಟಾಗಿ ಅದೆಲ್ಲ ಮಿಕ್ಸ್ ಆದಮೇಲೆನ ನಾನು ಕೊಬ್ಬರಿ ಪುಡಿನ ಹಾಕ್ಕೊಳ್ತೀನಿ ರೀ. ಏನು ತುರಿದು ರೆಡಿ ಮಾಡಿ ಇಟ್ಕೊಂಡ್ನಲ್ಲ ರೀ, ಅದನ್ನು ಅದ್ರೊಳಗೆ ಸೇರಿಸ್ಕೊತೀನಿ ರೀ. ನೋಡಿರಿ, ಈಗ ನಾನು ಕೊಬ್ಬರಿ ಏನು ತುರಿದಿಟ್ಟಿನಲ್ಲ ರೀ, ಅದ್ರೊಳಗೆ ಹಾಕ್ಕೊಳ್ತೀನಿ ರೀ. ಕರೆಕ್ಟಾಗಿ ಅದನ್ನು ಅದ್ರೊಳಗೆ ಮಿಕ್ಸ್ ಮಾಡ್ಕೋತೀನಿ ರೀ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಕರೆಕ್ಟಾಗಿ ರುಚಿ ಕೊಡ್ತೈತ್ರಿ. ನಾವು ಕೊಬ್ಬರಿ ತುರಿ ಹಾಕೋದ್ರಿಂದ ರುಚಿ ಹೆಚ್ಚಾಕೈತ್ರಿ. ಹಂಗಾಗಿ ನಾನು ಕೊಬ್ಬರಿ, ಹಸಿ ಕೊಬ್ಬರಿನ ನಾನು ತುರಿದು ಅದ್ರೊಳಗೆ ಮಿಕ್ಸ್ ಮಾಡ್ಕೊಳ್ತೀನಿ ರೀ. ಈ ಥರ ನೀಟಾಗಿ ಮಿಕ್ಸ್ ಆಗ್ಬೇಕು ರೀ. ಕೊಬ್ಬರಿ ಹಾಕಿ ಅದನ್ನೆಲ್ಲ ಹಾಕ್ಕೊಂಡು ತಿರುವ್ಯಾಡಿದ ಮೇಲೆ ಭಾಳೊತ್ತೇನು ಮುಚ್ಚಿಡೋ ಅವಶ್ಯಕತೆ ಇಲ್ಲ ರೀ. ಒಂದು 2 ನಿಮಿಷ ಕೊಬ್ಬರಿದು ಹಸಿ ವಾಸನೆ ಹೋಗಲಿ ಅಂತ ಒಂದು 2 ನಿಮಿಷ ಮುಚ್ಚಿಟ್ರೆ ಸಾಕ್ರಿ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನಾನು ಅದ್ರ ಮೇಲೆ ಒಂದು 2 ನಿಮಿಷ ಮುಚ್ಚಿಡ್ತೀನಿ ರೀ. ಭಾಳೊತ್ತು ಮುಚ್ಚಿಡೋ ಅವಶ್ಯಕತೆ ಏನಿಲ್ಲ ರೀ. 2 ನಿಮಿಷ ಮುಚ್ಚಿದ್ರೆ ಸಾಕ್ರಿ. ಈಗ ನೋಡಿರಿ, 2 ನಿಮಿಷ ಆಗೈತ್ರಿ. ನಾನು ಇದನ್ನು ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊತೀನಿ ರೀ. ಕೊತ್ತಂಬರಿ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊತೀನಿ ರೀ ಈಗ ಹಾಕಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ ರೀ. ಇವತ್ತಿನ ರೆಸಿಪಿ ನಿಮಗೂ ಇಷ್ಟ ಆದ್ರೆ ಒಂದು ಸಲ ಟ್ರೈ ಮಾಡಿರಿ. ಹೆಂಗೆ ಅನಿಸ್ತಂತ ನೀವು ಟ್ರೈ ಮಾಡಿದ ಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಾ ಹಾಕಿರೋಂಥ ವಿಡಿಯೋಕ್ಕೆ ಒಂದು ಲೈಕು, ಕಮೆಂಟು ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ ಸಪೋರ್ಟ್ ಮಾಡಿರಿ. ಈಗ ಬರ್ರಿ, ನಾನು ಒಂದು 2 ನಿಮಿಷ ಬಿಟ್ಟು ಇದನ್ನು ನಾವು ಊಟಕ್ಕೆ ಇಟ್ಕೊಂಡ್ರೆ ರೆಡಿ ಆಗತ್ತೆ ರೀ. ಈಗ ನೋಡಿರಿ, ನಾನು ಒಂದು ಬಟ್ಟಲ್ದೊಳಗೆ ಇದನ್ನು ತೆಗೆದು ತೋರ್ಸಾತ್ತೀನಿ ರೀ ನಿಮ್ಗೆ ಎಷ್ಟು ನೀಟಾಗಿ ಬಂದೈತೆ ಅಂತೇಳಿ. ನೋಡಿರಿ, ಈ ಥರ ರೆಡಿ ಆತ್ರಿ. ನಾವು ರೊಟ್ಟಿ, ಚಪಾತಿ, ಅನ್ನದ ಜೊತೆನೂ ತಿನ್ಬೋದು ರೀ. ಅಷ್ಟು ರುಚಿಯಾಗಿರ್ತೈತೆ ರೀ. ನೋಡಿರಿ, ಈಗ ನಾನು ಒಂದು ಪ್ಲೇಟಿಗೆ ಪೂರ ಸರ್ವ್ ಮಾಡಿ ನಿಮಗೂ ತೋರಿಸಿದ್ದೀನಿ ರೀ. ಇದ್ರೊಳಗೆ ವೆರೈಟಿ ವೆರೈಟಿ ಮಾಡ್ತಾರೆ ರೀ. ನನಗೆ ಇದ್ರೊಳಗೆ 3-4 ಥರ ಮಾಡ್ತೀನಿ ರೀ ಕ್ಯಾಬೇಜ್ ಪಲ್ಯನ. ನಾನು ಮುಂದಿನ ವಿಡಿಯೋದಾಗ ನಾನು ಮತ್ತೆ ಯಾವ ಥರ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ ರೀ. ವಾಯ್ಸ್ ಕೊಡಲ್ಲೇ ಏನಾರು ಮಿಸ್ಟೇಕಾರ ದಯವಿಟ್ಟು ಕ್ಷಮೆ ಇರಲಿ. ನಾನು ವಾಯ್ಸ್ ಕೊಡುವ ಮುಂದಾಗ ನಮ್ಮದು ಚಿನ್ನ ಅವಾಗವಾಗ ಒದರ್ತಿರತ್ತೆ ರೀ, ಯಾರ ಬಂದ್ರೆ ಹಂಗೆ. ಹಂಗಾಗಿ ಅದ್ರದ್ದು ಸ್ವಲ್ಪ ಇದ್ರೊಳಗೆ ಡಿಸ್ಟರ್ಬ್ ಆಗಿರತ್ತೆ ರೀ. ದಯವಿಟ್ಟು ಕ್ಷಮೆ ಇರಲಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.